ಈ ಕಥೆಯು ನಿಜವಾದ ಪ್ರೀತಿಯ ಬಗ್ಗೆ ಮಾತನಾಡುತ್ತದೆ. ಧೈರ್ಯವಿಲ್ಲದ ಮನಸ್ಸು, ತಡವಾಗಿ ಕಳುಹಿಸಿದ ಮೆಸೇಜ್ ಮತ್ತು ನೆನಪಿನ ರೂಪದಲ್ಲಿ ಉಳಿದ ಪ್ರೇಮದ ಸಂಕತೆ. ಈ ಕತೆ ನಿಮಗೆ ತುಂಬಾ ಸ್ಪರ್ಶಿಸಬಹುದು. ಇಂತಹ ಮತ್ತಷ್ಟು ಪ್ರೀತಿ, ಭಾವನೆ ಮತ್ತು ಮನಸ್ಸನ್ನು ಹಿಂಡುವ ಕತೆಗಳಿಗಾಗಿ ಚಾನೆಲ್ ಅನ್ನು Subscribe ಮಾಡಿರಿ. ಮೈಸುರ್‌ನ ವಿನಯ್ ಎನ್ನುವ ಯುವಕನು ತನ್ನ ಕಾಲೇಜಿನಲ್ಲಿ ಇದ್ದ ಶ್ರುತಿಗೆ ಹಲವು ತಿಂಗಳುಗಳಿಂದ ಮನಸ್ಸಲ್ಲಿಟ್ಟು ಪ್ರೀತಿಸುತ್ತಿದ್ದ. ಶ್ರುತಿ ಶಾಂತ ಸ್ವಭಾವದ, ಬಹುಶಃ ಬಹಳಷ್ಟು ವಿಚಾರಗಳನ್ನು ತನ್ನೊಳಗೆ ಇಟ್ಟುಕೊಳ್ಳುವ ಹುಡುಗಿ. ಅವರು ದಿನದ ಬೆಳಿಗ್ಗೆ ಕಾಲೇಜಿಗೆ ಬರುತ್ತಿದ್ದಾಗ ವಿನಯ್ ಅವಳನ್ನು ದೂರದಿಂದ ಮಾತ್ರ ನೋಡಿ ಸಂತೋಷಪಡುವನು. ಅವನು ಅವಳಿಗೆ ಇಷ್ಟವಿದ್ದರೂ ಮಾತನಾಡಲು ಧೈರ್ಯವಾಗುತ್ತಿರಲಿಲ್ಲ. ಕಾಲೇಜಿನ ಕೊನೆಯ ದಿನ ವಿನಯ್ನ ಹೃದಯವು ಮಡುಗಟ್ಟಿತ್ತು. ಆತನು ತನ್ನ ಸ್ನೇಹಿತನ ಸಲಹೆಗೆ ಅನುಸಾರವಾಗಿ ಒಂದು ಲವ್ ಮೆಸೇಜ್ ಟೈಪ್ ಮಾಡಿ ಶ್ರುತಿಗೆ ಆಫ್ಟರ್ನೂನ್ 3 ಗಂಟೆಗೆ ಕಳುಹಿಸಿದ. ಹೈ ಶ್ರುತಿ, ನಾನು ನಿನ್ನನ್ನು ಬಹುಮಾನವಾಗಿ ಇಷ್ಟಪಡುವೆನು. ನಾನು ಬಹುಶಃ ಪ್ರೀತಿಸುತ್ತೇನೆ. ಆದರೆ ಮಾತಾಡಲು ನನಗೆ ಧೈರ್ಯವಿರಲಿಲ್ಲ. ನನಗೆ ಒಂದು ಅವಕಾಶ ಕೊಡು. ಅವನ ಹೃದಯ ವೇಗವಾಗಿ ಬಡಿದುಕೊಂಡು ಅವನು ಉತ್ತರಕ್ಕಾಗಿ ಕಾಯುತ್ತಿದ್ದ. ಆದರೆ ಆ ದಿನ ಸಂಜೆ ಶ್ರುತಿ ಮನೆಗೆ ಹೋಗುತ್ತಿದ್ದ ವೇಳೆ ಅವಳು ರಸ್ತೆ ಅಪಘಾತಕ್ಕೊಳಗಾಗಿ ಹಾಸಿಗೆ ಹಿಡಿದಳು. ಮೆಸೇಜ್ ತಡವಾಗಿ ತಲುಪಿತು. ಅವಳ ಫೋನನ್ನು ಅವಳ ಅಕ್ಕ ಉಪಯೋಗಿಸುತ್ತಿದ್ದಾಗ 3 ದಿನಗಳ ಬಳಿಕ ನೋಡಿ ಆ ಸಂದೇಶವನ್ನು ತೆರೆದಳು. ಶ್ರುತಿಗೆ ಅದಾಗಲೇ ಮದುವೆ ನಿಶ್ಚಯವಾಗಿತ್ತು. ಅವಳು ಶಾಂತವಾಗಿ ಲಿಖಿತ ಉತ್ತರವನ್ನು ವಿನಯ್ಗೆ ಕಳುಹಿಸಿತು. ನಿನ್ನ ಮೆಸೇಜ್ ನನಗೆ ತಡವಾಗಿ ತಲುಪಿದೆ. ಆದರೆ ಅದು ನನಗೆ ಸಾರ್ಥಕತೆಯ ಕನಸನ್ನು ಕೊಟ್ಟಿತು. ಬಹುಶಃ ನಾವು ಒಂದಾಗಬೇಕಾಗಿರಲಿಲ್ಲ. ಆದರೆ ನಿನ್ನ ಪ್ರೀತಿ ನನಗೆ ನೆನಪಿನ ಉಡುಗೊರೆ. ವಿನಯ್ ಚುಪಾಗಿ ಓದಿದ ಆ ಸಂದೇಶ. ಮತ್ತು ಒಂದು ಬಿಸಿನೀರು ಹನಿಯು ಅವನ ಕಣ್ಣುಗಳಿಂದ ಜಾರಿಬಿತ್ತು. ನೀವು ಎಂದಾದರೂ ಒಬ್ಬ ಸ್ಟ್ರೇಂಜರ್ ಮೇಲೆ ನಂಬಿಕೆ ಇಟ್ಟು ಬದುಕೆ ತಿರುಗಿ ಬೀಳುವ ರೀತಿಯಲ್ಲಿ ಪ್ರೀತಿಸಿದ್ದೀರಾ? ಈ ಕಥೆಯಲ್ಲೊಂದು ಮಂತ್ರದಂತೆ ಪ್ರಾರಂಭವಾಗುವ ಪ್ರೀತಿ, ಆದರೆ ಅದರ ಹಿಂದೆ ಉರಿ ಮಣ್ಣು, ಮರಳುಗಾಡು ಮತ್ತು ಮನಸ್ಸಿನ ನಿಗೂಢ ಅಂಧಕಾರ ಇರುತ್ತದೆ. ಮರಳಿನ ನಡುವೆ ಸಾಗಿದ ಕಾಡಂಚುಗಳಲ್ಲಿ ಒಂದು ಮರಣಶುಷ್ಕ ಮರುಭೂಮಿಯಲ್ಲಿ ರಾಕ್ಯ ಎಂಬುದು ಒಂದು ನಿಗೂಢ ಗ್ರಾಮ. ಈ ಊರಿನ ಬಗ್ಗೆ ಹಲವಾರು ಜನರು ಎಚ್ಚರಿಕೆಯಿಂದ ಮಾತನಾಡುತ್ತಾರೆ, ಅಲ್ಲಿ ಹೆಣ್ಣುಮಕ್ಕಳು ಪ್ರೀತಿಯಿಂದ ಮಂತ್ರ ಹಾಕುತ್ತಾರೆ ಎಂದು. ಅಭಯ, ಬೆಂಗಳೂರು ಮೂಲದ ಫೋಟೋಗ್ರಾಫರ್, ತನ್ನ ಮೊದಲ ಫೋಟೋ ಎಕ್ಸ್ಪಿಡಿಷನ್ಗೆ ಮರುಭೂಮಿಗೆ ಬರುತ್ತಾನೆ. ಅವನು ಪ್ರಕೃತಿಯ ಚಿತ್ರಗಳನ್ನು ಸೆರೆಹಿಡಿಯಲು ಬಂದಿದ್ದಾನೆ, ಆದರೆ ಅವನ ಕ್ಯಾಮೆರಾ ಸೆರೆಹಿಡಿದ ಮೊದಲ ದೃಶ್ಯವೇ ಅವಳದು. ಮಾಯಾ, ಕುಡಿಯಲು ನೀರಿಗಾಗಿ ಬಂದು ಮರಳಿನಲ್ಲಿ ನಡೆಯುತ್ತಿದ್ದ ಮಡಂತಿ. ಅವನ ಕಣ್ಣು ಬಿಟ್ಟೆ ನೋಡಲಾರದ ಆಕೆಯ ಮುಖ, ಆಕೆಯ ಹೆಜ್ಜೆಗಳ ಹಿನ್ನೆಲೆ ಮರಳಿನಲ್ಲಿ ಉಂಟಾಗುವ ಭ್ರಮಾತ್ಮಕ ವೃತ್ತಗಳು ಅವನ ಮನಸ್ಸಿನಲ್ಲಿ ಒಂದಿಷ್ಟು ನಿಗೂಢ ಪ್ರೀತಿ ಮೂಡಿಸಿತು. ಮಾಯಾ ಅಷ್ಟೇ ಸರಳವಲ್ಲ, ಆಕೆ ಊರಿನ ಬಲಿಷ್ಠ ಗುಹಾ ದೇವಾಲಯದ ಪಂಡಿತೆಯ ಮಗಳು. ಆದರೆ ತನ್ನ ಮನಸ್ಸು ಮಾತ್ರ ಎಲ್ಲಿಂದೋ ಬೇರೆ ಲೋಕದಿಂದ ಬಂದಿದೆ. ಆಕೆ ಮಾತಿನಲ್ಲಿ ಮರುಭೂಮಿಯ ತಾಪವಿದ್ದರೂ ನಗುವಿನಲ್ಲಿ ಶೀತವಿದ್ದಿತು. ಈ ಮರುಭೂಮಿಯಲ್ಲಿ ನೀನು ನಿಜವಾಗಿಯೂ ಏನು ಹುಡುಕುತ್ತಿರುವೆ? ಅವಳು ಕೇಳಿದ ಪ್ರಶ್ನೆ ಅಭಯನೊಳಗಿನ ಆತ್ಮವನ್ನು ಪೀಳಿದಂತಾಯಿತು.
ಅಭಯ ಛಾಯಾಗ್ರಹಣದ ಹೆಸರಿನಲ್ಲಿ ಈ ಊರಿನಲ್ಲಿ ಹೆಚ್ಚು ದಿನ ತಂಗಿದಂತೆ ವರ್ತಿಸುತ್ತಿದ್ದರೂ ಅವನ ಎಡವಟ್ಟಾದ ಹೃದಯ ಆಕೆಯ ಪಾದಚಿಹ್ನೆಗಳನ್ನು ಹಿಂಬಾಲಿಸುತ್ತಲೇ ಇತ್ತು. ಒಂದು ರಾತ್ರಿ ಮಾಯಾ ಅವನನ್ನು ಒಂದು ಗುಪ್ತ ಗುಹೆಗೆ ಕರೆದುಕೊಂಡು ಹೋಗುತ್ತಾಳೆ. ಅಲ್ಲಿ ಆಕೆ ತೋರಿಸುತ್ತಾಳೆ ಒಂದು ವಿಶಿಷ್ಟ ಕಬ್ಬಿಣದ ಬಾಗಿಲು. ಇದು ಪ್ರಾಚೀನ ಪ್ರೇಮಿಗಳಿಂದ ಮನಸ್ಸು ಓದುವ ಮಂಟಪ ಎಂದು ಪುರಾಣ. ಅದು ಓದಲು ಬರುತ್ತದೆ ನಿಜವಾದ ಪ್ರೀತಿಯ ತೀವ್ರತೆಯನ್ನು. ಮಾಯಾ ಹೇಳಿದಳು, ಇಲ್ಲಿ ನೀನು ನಿನ್ನ ಪ್ರೀತಿಯ ಸತ್ಯವನ್ನು ಕಂಡುಹಿಡಿಯಬೇಕು. ನಾನು ನಿನ್ನ ಜೊತೆ ಬರಲಾರೆ. ಆದರೆ ಈ ಬಾಗಿಲು ನಿನ್ನ ನಿಜವಾದ ಭಾವನೆಗಳಿಗೆ ದಾರಿಯಾಗುತ್ತದೆ. ಅಭಯ ದಡದ ಮೇಲೆ ನಿಂತಂತೆ ಭಯದಿಂದಲೇ ಆ ಬಾಗಿಲು ತಳ್ಳಿದ. ಒಳಗೆ ಅವನು ಏನು ಕಂಡ? ಆತನ ಪ್ರೀತಿ, ಆತನ ಹೆದರಿಕೆ, ಅಥವಾ ಆತನ ಅಸಹಾಯಕತೆಯ ಹಿಂದಿರುವ ಸತ್ಯ? ಅವನಿಗೆ ಹೊತ್ತಾಗಿತ್ತು, ಮಾಯ ಮಾಂಸದ ಮನುಷ್ಯಳಲ್ಲ.